ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ಬೆಳಿಗ್ಗೆಯಿಂದ ಇಲ್ಲಿಯವರೆಗೂ ನಡೆದಂತಹ ಸುದ್ದಿಗಳ ಜೊತೆಗೆ ರಾಜ್ಯ, ಅಂತಾರಾಷ್ಟ್ರೀಯ ಸುದ್ದಿಗಳನ್ನು ನೋಡೋಣ ಸುವರ್ಣ ಎಕ್ಸ್ಪ್ರೆಸ್ನಲ್ಲಿ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೆದ ಕಾರ್ ಸ್ಫೋಟ ಪ್ರಕರಣದ ತನಿಖೆಯಿಂದ ಭಯೋತ್ಪಾದಕರ ಸ್ಫೋಟಕ ಸಂಚು ಒಂದೊಂದೇ ರಿವೀಲ್ ಆಗ್ತಾ ಇದೆ. ದೇಶಾದ್ಯಂತ 200ಕ್ಕೂ ಹೆಚ್ಚು ಕಡೆ ಬಾಂಬ್ ಸ್ಫೋಟಕ್ಕೆ ಜೈಷೆ ಉಗ್ರರು ಸಂಚು ರೂಪಿಸಿದ್ರು ಎನ್ನುವ ಭಯಾನಕ ಮಾಹಿತಿ ಹೊರಬಿದ್ದಿದೆ. ಒಂದೇ ಬಾರಿಗೆ ದೇಶದ ಹಲವು ನಗರಗಳಲ್ಲಿ ಬಾಂಬ್ ಸ್ಫೋಟಕ್ಕೆ 3000 ಕೆಜಿ ಸ್ಫೋಟಕ ಸಂಗ್ರಹಿಸಿದ್ರು ಎನ್ನುವ ಮಾಹಿತಿ ಹೊರಬಿದ್ದಿದೆ. ಅಂದು 1993ರ ಮುಂಬೈ ಸರಣಿ ಸ್ಫೋಟದ ಮಾದರಿಯಲ್ಲಿ ಬಾಂಬ್ ಬ್ಲಾಸ್ಟ್ಗೆ ಜೈಷ್ ಉಗ್ರರು ಸಂಚು ರೂಪಿಸಿದ್ದು, ಟೆರರ್ ನೆಟ್ವರ್ಕ್ ಮೂಲಕ ದೇಶಾದ್ಯಂತ ಸ್ಫೋಟಕ ರವಾನೆಗೆ ಸಂಚು ಹೆಣೆದಿದ್ರು. ಎನ್ಐಎ ವಿಚಾರಣೆಯ ವೇಳೆ ಶಂಕಿತ ಉಗ್ರರು ಆತಂಕಕಾರಿ ವಿಚಾರಗಳನ್ನ ಹೊರಹಾಕಿದ್ದಾರೆ. ದೆಹಲಿ ಸೇರಿ ದೇಶದ ಪ್ರಮುಖ 7 ನಗರಗಳನ್ನ ಉಗ್ರರು ಟಾರ್ಗೆಟ್ ಮಾಡಿದ್ದರಂತೆ. ಅಹಮದಾಬಾದ್, ಮುಂಬೈ, ಲಖನೌ, ಅಯೋಧ್ಯೆ, ವಾರಣಾಸಿ, ಕಾನ್ಪುರ ಜೈಷ್ ಉಗ್ರರ ಹಿಟ್ ಲಿಸ್ಟ್ ಆಗಿದ್ದವು. ಪ್ರಮುಖ ನಗರಗಳಲ್ಲಿ ಎಲ್ಲಿ ಬಾಂಬ್ ಸ್ಫೋಟಿಸಬೇಕು ಅಂತ ಉಗ್ರರು ಸ್ಕೆಚ್ ಹಾಕಿದ್ರು. ಎಲ್ಲ ನಗರಗಳನ್ನು ಏಕಕಾಲಕ್ಕೆ ಟಾರ್ಗೆಟ್ ಮಾಡಿದ್ದರು. ಉಗ್ರರ ಹಿಟ್ ಲಿಸ್ಟ್ನಲ್ಲಿ ಪ್ರಮುಖವಾಗಿ ಅಯೋಧ್ಯೆ ರಾಮ ಮಂದಿರ, ಕಾಶಿ ವಿಶ್ವನಾಥನ ದೇಗುಲದಲ್ಲಿ ಉಗ್ರರು ಕೆಂಗಣ್ಣಿಟ್ಟಿದ್ರು. ಇದಕ್ಕಾಗಿಯೇ ಡಾಕ್ಟರ್ ಶಾಹೀನ್ ಕಾಶಿ ಅಯೋಧ್ಯೆಯಲ್ಲಿ ಹ್ಯಾಂಡ್ಲರ್ ನೇಮಿಸಿದ್ಲು. ಇನ್ನು ಕಾನ್ಪುರದ RSS ಕಚೇರಿಯನ್ನು ಸ್ಫೋಟಿಸೋದಕ್ಕೆ ಉಗ್ರರು ಸಂಚು ರೂಪಿಸಿದ್ರು ಅನ್ನೋದು ಬಯಲಾಗಿದೆ. ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ದೆಹಲಿಯ LNJP ಆಸ್ಪತ್ರೆಗೆ ಪ್ರಧಾನಿ ಮೋದಿ ಭೇಟಿ ನೀಡಿದರು. ಬಾಂಬ್ ಸ್ಫೋಟದಲ್ಲಿ ಗಾಯಗೊಂಡಿದ್ದ 20ಕ್ಕೂ ಹೆಚ್ಚು ಜನರನ್ನ ವಿಚಾರಿಸಿ ಧೈರ್ಯ ತುಂಬಿದರು. ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಯಲಿದೆ. ಭದ್ರತಾ ಸಮಿತಿ ಸಂಪುಟ ಸಭೆ ನಡೆಸಲಿದ್ದು, ಉಗ್ರರ ವಿರುದ್ಧ ಪ್ರತೀಕಾರ ತೆಗೆದುಕೊಳ್ಳುವ ಬಗ್ಗೆ ಸಭೆಯಲ್ಲಿ ನಿರ್ಧಾರ ಆಗಲಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಾಜನಾಥ್ ಸಿಂಗ್, ಜೈಶಂಕರ್, ಅಜಿತ್ ದೋವಲ್ ಸೇರಿ ಗೃಹ ಸಚಿವಾಲಯದ ಅಧಿಕಾರಿಗಳು, ಸಶಸ್ತ್ರ ಪಡೆಗಳ ಮುಖ್ಯಸ್ಥರು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಬಿಹಾರ ಚುನಾವಣೆ ಗೆಲ್ಲೋದು ಕಷ್ಟ ಅಂತ ದೆಹಲಿಯಲ್ಲಿ ಸ್ಫೋಟ ನಡೆದಿರಬಹುದು ಎಂದು ಕಾಂಗ್ರೆಸ್ ಶಾಸಕ ಬಸವರಾಜ ರಾಯರೆಡ್ಡಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಒಂದನೇ ಹಂತದಲ್ಲಿ ಗೆಲ್ಲೋಕ್ಕಾಗಲ್ಲ ಅಂತ ಬಿಹಾರದ ಎರಡನೇ ಹಂತದ ಸಂದರ್ಭದಲ್ಲಿ ದೆಹಲಿಯಲ್ಲಿ ಸ್ಫೋಟ ಆಗಿದೆ. ನನ್ನ ಬಳಿ ಪ್ರೂಫ್ ಇಲ್ಲ, ಆದರೆ ನನಗೆ ಡೌಟ್ ಇದೆ. ನೈತಿಕತೆ ಇದ್ರೆ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆ ನೀಡಲಿ, ಪ್ರಧಾನಿ ದೇಶದ ಜನರ ಬಳಿ ಕ್ಷಮೆ ಕೇಳಲಿ ಅಂತ ರಾಯರೆಡ್ಡಿ ಆಗ್ರಹಿಸಿದ್ದಾರೆ.
Yes, I have my own doubt. ನಿನ್ನ ನನ್ನ ತಲೆಯಲ್ಲೂ ಅದೇ ಬಂತು. ಅವರು ಬಿಹಾರದಲ್ಲಿ ಏನಾದರೂ ಚುನಾವಣೆ ಮೊದಲೇ ಹಂತದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಎರಡನೇ ಹಂತದಲ್ಲಿ ಇದ್ರ ಬಗ್ಗೆ ಏನಾದರೂ, ನಾನು ಇದರ ಕೈವಾಡ ಇದೆ ಅಂತ ಹೇಳೋಕ್ಕೆ ಆಗಲ್ಲ. ನಾನು ಯಾಕಾಗಲ್ಲ ಅಂದರೆ I don't have proof. ಹೇಳಿದರೆ ತಪ್ಪಾಗ್ತದೆ. ಆದರೆ ಇದು ಯಾಕೆ ಆಗ್ತದೆ ಅಂತ ನೀವು ಹೇಳಿದ್ದನ್ನು ನನಗೂ ಕ್ವಶನ್ ಇದೆ, ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ನನಗೆ. Might be, may not be. ಆದರೆ BJP party ಮತ್ತು ಪ್ರಧಾನಮಂತ್ರಿ ಅವರೆಷ್ಟು ಹೇಳ್ತಾರೆ ಅಷ್ಟು ಸ್ವಚ್ಛ ಇಲ್ಲ ಅವರು.
ಇದು Asianet news network ಪ್ರಸ್ತುತಿ.